ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ taggikuppe ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ತೇಜಸ್ವಿನಿ ಚಿಕ್ಕರಾಜುರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ HC ಬಾಲಕೃಷ್ಣರವರ ಸಹಕಾರದಿಂದ ಹಾಗೂ ಅವಿರೋಧವಾಗಿ ಆಯ್ಕೆಗೆ ಸಹಕರಿಸಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ನೂತನ ಅಧ್ಯಕ್ಷೆ ತೇಜಸ್ವಿನಿ ಚಿಕ್ಕರಾಜುರವರು ತಿಳಿಸಿದರು.
ತೇಜಸ್ವಿನಿ ಚಿಕ್ಕರಾಜು ಅವ್ರಿಗೆ, ತೇಜಸ್ವಿನಿ ಚಿಕ್ಕರಾಜು ಅವ್ರಿಗೆ, ನೂತನ ಅಧ್ಯಕ್ಷ ಚಿಕ್ಕರಾಜು ಅವ್ರಿಗೆ, ಬಾಲಣಿಗೆ, ಸುರೇಶ್ಗೆ, ಸುಬ್ರಹ್ಮಣ್ಯಂಗೆ.
ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ನನ್ನ ಕುಟುಂಬದವ್ರಿಗೆ, ಅತ್ತೆ ಮಾವವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೂ ಮುಖ್ಯವಾಗಿ ನಾವು ಮಾಗಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ HC ಬಾಲಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಮಾಜನವ್ರಿಗೂ ಧನ್ಯವಾದ, ಕೃಷ್ಣಮೂರ್ತಣ್ಣ, ರಾಮಕೃಷ್ಣಪ್ಪ ಹೆಸರು ಎಲ್ರಿಗೂ ನಾವು ಅಧ್ಯಕ್ಷ ಆಗಬೇಕು ಅಂತ ಎಲ್ಲ ಬೆಂಬಲ ಕೊಟ್ಟಂಥ ಎಲ್ಲ ವ್ಯಕ್ತಿಗಳಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮುಖ್ಯವಾಗಿ ಇಲ್ಲಿ ಸಾಮಾನ್ಯ ಮಹಿಳೆಗೆ ಇದ್ದಿದ್ದು ಸರ್ ಮೀಸಲಾತಿ ಇದ್ದಿದ್ದು, ಆ ಸ್ಥಾನಕ್ಕೆ ಬಾಲಣ್ಣವರು ನನ್ನ ಪರಿಶಿಷ್ಟ ಜಾತಿ ಮಹಿಳೆನ ಆಯ್ಕೆ ಮಾಡಿದ್ದು ತುಂಬ ಸಂತೋಷ ಆಗ್ತಾಯಿದೆ ಸರ್. ಅವರು ಇದಕ್ಕೆ ನಾನು ಪಂಚಾಯತಿಲಿ ಎಲ್ಲ ಸದಸ್ಯರನ್ನು ಒಳಗೊಂಡ್ಕೊಂಡು ಪಂಚಾಯತಿಲಿ ಏನೇ ಕೆಲಸ ಕಾರ್ಯ ಇದ್ರೂ ಎಲ್ಲರನ್ನೂ ಒಳಗೊಂಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಸರ್.
ಏನು ಅಭಿವೃದ್ಧಿ ಇವಾಗ ಮೇನ್ ಮಾಡಬೇಕು?
ಸರ್, ಇದು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ಕುಡಿಯೋ ನೀರಾಗ್ಬೋದು, ಸ್ವಚ್ಛತೆ ಆಗಿರ್ಬೋದು, ಈ ಖಾತೆಗಳದ್ದು ಸ್ವಲ್ಪ ಸಮಸ್ಯೆ ಆಗ್ತೈತೆ ಸರ್. ಅದೆಲ್ಲ ಬಗೆಹರಿಸ್ಕೊಂಡು ಹೋಗ್ತೀವಿ ಅಂತ ಇಷ್ಟಪಡ್ತೀನಿ ಸರ್.
ಸರ್, ಇವತ್ತು taggikuppe ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನದ ಚುನಾವಣೆ ಇವತ್ತು ನಡೆದಿದೆ. ಈ ಒಂದು ಚುನಾವಣೆಗೆ ನಮ್ಮನ್ನು, ಅದರಲ್ಲೂ ನಾನು ಬಾಲಣ್ಣವ್ರಿಗಾಗಿ ಸಾಕಷ್ಟು ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ದುಡಿದಂತಹ ವ್ಯಕ್ತಿ. ಆ ಒಂದು ನಿಷ್ಠಾವಂತತನವನ್ನು ಇವತ್ತು ಗೌರವಿಸಿ ಬಾಲಣ್ಣ ನಮಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಡೀ ತಾಲೂಕನ್ನು ಸುತ್ತಿ ಪಕ್ಷ ಕಟ್ಟಿ ಬಾಲಣ್ಣವರ ಗೆಲುವಿಗೆ ನಾನು ಶ್ರಮಪಟ್ಟಿದ್ದೆ.
ಇವತ್ತು ನನಗೇನು ಅನಿಸ್ತಾ ಇದೆ ಅಂದರೆ, ಮಾಗಡಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಾನೊಂದು ಸಂದೇಶ ಕೊಡಬೇಕು. ಬಾಲಣ್ಣ ಯಾವತ್ತೂ ಕೂಡ ನಿಷ್ಠಾವಂತ ಕಾರ್ಯಕರ್ತರನ್ನು ಕೈ ಬಿಡಲ್ಲ ಅನ್ನೋದು ಇವತ್ತು ಸಾಬೀತಾಗಿದೆ. ಯಾಕೆಂತಂದರೆ ಒಂದು ಸಾಮಾನ್ಯ ಮಹಿಳಾ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಯ ಮಹಿಳೆಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಭಾಳ ಒಂದು ದೊಡ್ಡ ಕೆಲಸ. ಅಂಥದ್ದೊಂದು ದೊಡ್ಡ ಕೆಲಸವನ್ನು ಭಾಳ ಹಗುರವಾಗಿ ಅವಿರೋಧ ಮಾಡಿದ್ದಾರೆ ಅಂತಂದರೆ ಬಾಲಣ್ಣವರ ಅವರ ಶಕ್ತಿ, ಅವರ ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಇದರಲ್ಲೇ ತೋರಿಸ್ತದೆ. ಯಾರು ಇವತ್ತು ದುಡಿತಾರೆ, ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದಾದ್ರೂ ರೂಪದಲ್ಲಿ ಅಧಿಕಾರಗಳನ್ನು, ಸ್ಥಾನಮಾನಗಳನ್ನ ಬಾಲಣ್ಣ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಸಂದೇಶವನ್ನು ಇವತ್ತು ಮಾಗಡಿ ಜನತೆಗೆ ಇವತ್ತು ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡೋದಕ್ಕೆ ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪಕ್ಷದ ಒಂದು ಮುಖಂಡರಾಗಿರ್ತಕ್ಕಂತಹ ಮಾಜಿ ಸಂಸದರು ಮತ್ತು ಬಮೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ DK Suresh ಅಣ್ಣ ಇರ್ಬೋದು, ಬಾಲಣ್ಣ ಇರ್ಬೋದು, ಮತ್ತು BDCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ತಮ್ಮಾಜಣ್ಣ ಇರ್ಬೋದು, ಶೂಟರ್ ಅಂತಲೇ ಹೇಳ್ಬೋದು ನಮ್ಮ ಕೃಷ್ಣಮೂರ್ತಣ್ಣ ಅವರು, ಮತ್ತು ರಾಮಕೃಷ್ಣಣ್ಣ ಅವರು, ಮತ್ತು ನಮ್ಮ ಚಂದ್ರೇಗೌಡರು ಅವರು.
ಚುನಾವಣೆ ನಿಗದಿಯಾದ ಸಮಯದಲ್ಲಿ ಇದು ಬಾಲಣ್ಣವರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ DK Suresh ಅವರು ಮತ್ತು ನಮ್ಮ ತಮ್ಮಾಜಿಯವರೆಲ್ಲ ಸಹಕಾರದೊಂದಿಗೆ ಇವತ್ತು ಅವಿರೋಧವಾಗಿ ಇವತ್ತು ನಮ್ಮ ತೇಜಸ್ವಿನಿ ಚಿಕ್ಕರಾಜ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ತೇಜಸ್ವಿನಿ ಚಿಕ್ಕರಾಜ್ ಅವರು ಇವತ್ತು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಉತ್ತಮವಾದ ಕೆಲಸಗಳನ್ನ ಪಂಚಾಯಿತಿಯಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ. ಯಾಕಂದರೆ taggikuppe ಒಂದು ಟೌನ್ ಪಕ್ಕದಲ್ಲಿರುವಂಥ ಪಂಚಾಯಿತಿ, ಒಳ್ಳೆ ಪಂಚಾಯಿತಿ, ಹಾಗಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಈ ಒಂದು ಸಂತೋಷಕ್ಕೆ ಕಾರಣ ಇವತ್ತು ಪಂಚಾಯಿತಿಯ ಅಣ್ಣ ಇರಿ ಒಂದು ನಿಮಿಷ.
ಹಿಂದೂ ಬೈಂತಿಗೆ.
ಈ ಒಂದು ಪಂಚಾಯಿತಿ ವತಿಯಿಂದ ಅವಿರೋಧ ಆಯ್ಕೆ ಆಗಲಿಕ್ಕೆ ಇವತ್ತು ಪಂಚಾಯಿತಿ ಎಲ್ಲ ಸದಸ್ಯರುಗಳು ಸಹ ಸಾಮೂಹಿಕವಾಗಿ ಒಂದು ಬೆಂಬಲವನ್ನು ಕೊಟ್ಟು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಪಂಚಾಯಿತಿ ಎಲ್ಲ ಸದಸ್ಯರಿಗೂ ಸಹ ನಾವು ಅಭಿನಂದನೆಯನ್ನು ಸಲ್ಲಿಸಿ ಅವ್ರಿಗೆ ಒಂದು ಉತ್ಪಾದಕ ವಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂದರೆ ಇವತ್ತು ಅವಿರೋಧ ಆಯ್ಕೆ ಆಗೋದಕ್ಕೆ ಅಷ್ಟು ಸುಲಭ ಅಲ್ಲ. ಇವತ್ತು ಚಿಕ್ಕರಾಜ್ ಅವ್ರಿಗೆ ಇವತ್ತು ಅವಿರೋಧ ಆಯ್ಕೆ ಆಗಬೇಕು ಅಂತೇಳಿ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಸಹ ಧನ್ಯವಾದಗಳು ತಿಳಿಸ್ತೀವಿ. ಇವತ್ತೇನಿದು ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬಾಲಣ್ಣವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.